ಅವ್ರ ಅಪ್ಪ ಬಂತು, ಅವ್ರ ಅಪ್ಪನ ಬೈಕಲ್ಲೆಲ್ಲ ಹೋದೆ. ಅವ್ರ ಬಸ್ ಸ್ಟಾಪಲ್ಲೆಲ್ಲರೂ ಇದ್ದಾರಾ ಅಂತ ಅಲ್ಲೆಲ್ಲ ಹೋಗಿದೆ, ಅಲ್ಲೂ ಇಲ್ಲ. ಏನು ಗಳ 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 ಅಂತ ಅಳ್ತಾ ಇದ್ದೀನಿ, ಅಳ್ತಾ ಇದ್ದೀನಿ, ಅಳ್ತಾ ಇದ್ದೀನಿ. Hi friends, welcome back to my YouTube channel. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ನಾನು ಟೈಮ್ ಬಂದು ಹನ್ನೆರಡು ಗಂಟೆ ಆಗಿದೆ. ಸೊ ಇವತ್ತು ಒಂದು ಯಾರೋ ಒಬ್ಬರು, ಅಂದರೆ ಅವರ I D name ನನಗೆ ನೆನಪಿಲ್ಲ. ಸೊ ಏನೋ ಇತ್ತು, ಅವರು ಒಂದು ಎರಡು ಸಲ ಕಮೆಂಟ್ ಮಾಡಿದ್ದಾರೆ, ನಿಮ್ಮ ಕಾಲೇಜ್ ಡೇಸ್ ಲೈಫ್ ಹೇಗಿತ್ತು ಅಂತ ಹೇಳಿ, ವಿಡಿಯೋ ಮಾಡಿ ಅಂತ ಹೇಳಿ. ಹಾಗಾಗಿ ಒಂದು ವೀಕಿಂದ ಮಾಡೋಣ ಅಂದ್ಕೊಂಡಿದ್ದೆ, ಬಟ್ ನನ್ನ ಡೈಲಿ ರೋಟೀನ್ ವ್ಲಾಗ್ ಮಾಡ್ತಾ ಇದ್ದೀನಲ್ವ, ನನ್ನ ಟೈಮೇ ಸಿಕ್ಕಿಲ್ಲ. ಇವತ್ತು ಮಾಡ್ತಾ ಇದ್ದೀನಿ, ಹಂಚ್ಕೊಳ್ಳೋಣ ಅಂತ ಹೇಳಿ ನಿಮ್ಮ ಹತ್ರ ನನ್ನ ಕಾಲೇಜ್ ಡೇಸ್ ಹೇಗಿತ್ತು ಅಂತ ಹೇಳಿ. ನಿಮಗೆ ಇಷ್ಟ ಆದರೆ ಗೊತ್ತಲ್ವ, ಲೈಕ್ ಮಾಡಬೇಕು, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಬೇಕು, ಮತ್ತು ಕಮೆಂಟ್ ಮಾಡಿ, ಖಂಡಿತ ರಿಪ್ಲೈ ಮಾಡ್ತೀನಿ. ಆ್ಯಂಡ್ ನನ್ನ ವೀಡಿಯೋನ ಶೇರ್ ಮಾಡಿ ನಿಮ್ಮ ಫ್ರೆಂಡ್ಗಳಿಗೆ ಅಂತ ಹೇಳ್ತಾ ಸ್ಟಾರ್ಟ್ ಮಾಡೋಣ. ಇವಾಗ ನಾನು ನಾನು ಆಲ್ರೆಡಿ ನನ್ನ ಮಾರ್ಕ್ಸ್ ಕಾರ್ಡ್ ಕೂಡ ವೀಡಿಯೋ ಮಾಡಿ ತೋರಿಸ್ಬಿಟ್ಟಿದ್ದೀನಿ. ಆ ವ್ಲಾಗ್ ನಂಬರ್ ನನಗೆ ಗೊತ್ತಿಲ್ಲ, ದಯವಿಟ್ಟು ಸರ್ಚ್ ಮಾಡಿ ನೋಡಿ. ಸೊ ನಾನು ಓದಿದ್ದು ಮುಂಡೂರಲ್ಲಿ, ಹೇಳಿದ್ದೀನಿ ಆಲ್ರೆಡಿ, ಮತ್ತೆ ಇನ್ನೊಂದು ಸಲ ಹೇಳ್ತಾ ಇದ್ದೀನಿ ನನ್ನ ನ್ಯೂ ಸಬ್ಸ್ಕ್ರೈಬರ್ಗೋಸ್ಕರ. ಏಯ್ತ್ ತನಕ ನಾನು ಓದಿದ್ದು ಮುಂಡೂರಲ್ಲಿ, ನೈನ್ತು ಟೆಂತು ದೇವಿ ತಂದ್ರೆ, ಆ್ಯಂಡ್ ಪಿ ಯು ಬಂದು ಗರ್ಲ್ಸ್ ಕಾಲೇಜ್ ಸಾಲಿಗ್ರಾಮ, ಡಿಗ್ರಿ ಬಂದು degree college Saligrama, government school and government college. ನನ್ನ ಸ್ಕೂಲ್ ಲೈಫ್ ಹೇಗಿತ್ತು ಅಂದರೆ ತುಂಬ ಚೆನ್ನಾಗಿತ್ತು. ಆ್ಯಂಡ್ ಕಹಿ ಘಟನೆಗಳು ಕೂಡ ಇದ್ದಾವೆ. ನಾನು ತುಂಬ ಕುಳ್ಕುಳ್ಳಕ್ಕಿದ್ದೆ, ಹಾಗಾಗಿ ನನ್ನ ಪ್ರತಿಭಾ ಕಾರಂಜಿಗಾಗಲಿ ಡ್ಯಾನ್ಸ್ಗಾಗಲಿ ಸ್ವಲ್ಪ ಕರ್ಕೊತಿರ್ಲಿಲ್ಲ. ಒಂದು ಸಲ ಏನು ಮಾಡಿದರು ಅಂದರೆ, ನಾವೊಂದು ಹದಿನೈದು ಜನ ಇದ್ದು, ಹುಡುಗಿರು ಒಂದು ಎಂಟು ಒಂಬತ್ತು ಜನ, ಹುಡುಗರು ಒಂದು ಎಂಟು ಒಂಬತ್ತು ಜನ ಇದ್ದರು. ಸೆಲೆಕ್ಷನ್ ಮಾಡಿ ಡ್ಯಾನ್ಸ್ ಎಲ್ಲ ಕಲಿತು, ಇವಳು ಮ್ಯಾಚ್ ಆಗಲ್ಲ, ಆಗ ಸೀರೆ ಎಲ್ಲ ಉಟ್ಕೊಂಡು ಹೋಗ್ಬೇಕಿತ್ತು. ಈಗ ಗ್ರೀನ್ ಕಲರ್ ಸ್ಯಾರಿ ಅಂದರೆ ಗ್ರೀನ್ ಕಲರ್ ಸ್ಯಾರಿನೇ ಹಾಕ್ಕೊಂಡು ಹೋಗ್ಬೇಕಾಗಿತ್ತು. ಅವಾಗ ಇವಳಿಗೆಲ್ಲ ಸೀರೆ ಉಡ್ಸೋಕ್ಕಾಗೋದಿಲ್ಲ, ಇವಳು ಕುಳ್ಳಕ್ಕಿದ್ದಾಳೆ ಬೇಡ ಅಂತ ನನ್ನ ಜೊತೆ
ಅದು ಚಿನ್ನದಲ್ಲೇ ಚಿನ್ನ.
ಹಂಗಾಗಿ ನನ್ನ ಜೊತೆ ಓದ್ತಿದ್ದವರೇ ಯಾರೋ ಒಬ್ಬರು, ನಂಗೆ ಹೆಸ್ರು ಹೇಳೋಕ್ಕೆ ಇಷ್ಟಪಡಲ್ಲ, ಬೇಡ ಅದೆಲ್ಲ ಇವಾಗ, ಅವರು ಕುಳ್ಳಕ್ಕಿದ್ದಾಳೆ ಇವಳು ಬೇಡ ಹಾಗೆ ಹೀಗೆ ಅಂತ ಹೇಳಿ ಕ್ಯಾನ್ಸಲ್ ತೆಗ್ಸಾಕ್ಬಿಟ್ಟಿದ್ರು. Because ಅವ್ರೊಂದು ಸ್ವಲ್ಪ ಚೆನ್ನಾಗಿ ಓದ್ತಾ ಇದ್ರು ಹುಡುಗಿರಲ್ಲಿ, ಏನೋ ಹೇಳ್ತಿದ್ರಲ್ಲ ಟೀಮ್ ಲೀಡರ್ ಥರ ಏನೋ ಮಾಡೋರು ಅಂತ, ಆ ಥರ. ಆಮೇಲೆ ಏನಾಯಿತು, ಆರನೇ ಕ್ಲಾಸಿಗೆ ಬಂದೆ. ನನ್ನ ಫೇವ್ರೇಟ್ ಟೀಚರ್ ಮಂಜಪ್ಪ ಸರ್ ಅಂತ ಇದ್ದರು, ಗಣಿತ ಟೀಚರ್ ಅವರು, ಶಿವಮೊಗ್ಗ ಕಡೆಯವರು. ಅವ್ರನ್ನ ಎಷ್ಟು ಕಾಂಟ್ಯಾಕ್ಟ್ ಮಾಡೋಕ್ಕೆ ನಾನು ಹುಡುಕ್ತೆ ಅಂತ ಹೇಳಿದ್ರೆ ಪಿ ಯು ಡಿಗ್ರಿಲೆಲ್ಲ ಅವ್ರ ಕಾಂಟ್ಯಾಕ್ಟ್ ಸಿಗಲೇ ಇಲ್ಲ, ಅಷ್ಟು ಫೇವ್ರೇಟ್ ನನಗೆ ಅವರು. ನಾವು ಸಿಕ್ಸ್ತ್ ಇದ್ದಾಗ ಇದ್ದರು, ಸೆವೆಂತ್ಗೆಲ್ಲ ಅವರು ಟ್ರಾನ್ಸ್ಫರ್ ಆಗಿ ಹೋಗ್ಬಿಟ್ರು. ಆದ ನಂತರ ಸಿಕ್ಸ್ತಲ್ಲಿ ಏನು ಮಾಡಿದ್ರು ಅಂತ ಹೇಳಿದ್ರೆ, ಟೂ ಬಿಡೋದು ಅಂತಾರೆ, ನಿಮಗೆ ಸಿಲ್ಲಿ ಅನ್ನಿಸ್ಬೋದು ಇವಾಗ. ನನ್ನ ಎಂಟು ಜನ ಹುಡುಗಿರಲ್ಲಿ ಎಂಟು ಜನ ಹುಡುಗಿರು ನಾನು ಮಾತಾಡಿಸ್ತಿರ್ಲಿಲ್ಲ. ನಾನು ಅವಾಗ ನನ್ನ ಪಕ್ಕ ಒಂದು ಹುಡುಗನ ಜೊತೆ ಬೆಂಚಲ್ಲಿ ಆ ಕಡೆ ಈ ಕಡೆ, ಅಂದರೆ ಅವ್ನು ಆ ಕಡೆ ತುದಿಲಿ ಕೂತ್ಕೊಳ್ಳೋ, ನಾನು ಈ ಕಡೆ ತುದಿಲಿ ಕೂತ್ಕೊಳ್ಳೋದು, ಆ ಥರ ಕೂತ್ಕೊತಿದ್ದೆ. ನಾನು ಒಂದಿನ ಮಿಸ್ ಆಯಿತು ಸ್ಕೂಲ್ಗೆ ಅಂದರೆ ನೋಟ್ಸ್ ಬರ್ಕೊಳಕ್ಕೆ ನೋಟ್ಸು ಕೊಡ್ತಿರ್ಲಿಲ್ಲ. ಆಗ ಹುಡುಗರ ಹತ್ರ ನೋಟ್ಸ್ ಇಸ್ಕೊಂಡು ಬರ್ಕೊಳ್ಳಿವೆ ನಾನು. ಹೆಚ್ಚು ಕಡಿಮೆ ಒಂದು ವರ್ಷದಿಂದ ಒಂದೂವರೆ ವರ್ಷ ಆ ಪರ್ಸನು ಟೀಮ್ ಲೀಡರ್ ಆಗಿದ್ಲಲ್ವ ಆ ಹುಡುಗಿ, ಅವಳು ಆ ಥರ ನನ್ನ ಮಿಕ್ಕಿದ ಫ್ರೆಂಡ್ಗಳಿಗೆಲ್ಲ ಹೇಳ್ಕೊಟ್ಬಿಟ್ಟು ನನ್ನ ಯಾರೂ ಮಾತಾಡ್ಸಿರ್ಲಿಲ್ಲ. ಎಂಟು ಜನ ಹುಡುಗಿರಿಗೆ ಎಂಟು ಜನನೂ ಮಾತಾಡ್ಸಿರ್ಲಿಲ್ಲ. ಆಮೇಲಿಂದ ಏನಾಯಿತು, ಅವಳು ಏಳನೇ ಕ್ಲಾಸ್ಗೆ ಟ್ರಾನ್ಸ್ಫರ್ ಆಗಿ ಬೇರೆ ಕಡೆ ಹೋದ್ಲು ಅವ್ರ ದೊಡ್ಡಮ್ಮನ ಮನೆಗೆ ಅಂತ ಹೇಳಿ. ಆಗ ಹೋದ ಮೇಲೆ ಮಿಕ್ದವರು ಇದ್ರಲ್ವ ಫ್ರೆಂಡ್ಗಳು, ಅವರು ನನ್ನ ಜೊತೆ ಚೆನ್ನಾಗಿ ಮಾತಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರು. ಒಂದು ವರ್ಷ ಒಂದೂವರೆ ವರ್ಷ ನಾನು ಯಾರೂ ಮಾತಾಡ್ಸಿಲ್ಲ. ಹುಡುಗ್ರ ಹತ್ರ ನೋಟ್ಸ್ ಇಸ್ಕೊಂಡು ಬರ್ಕೊಳ್ಳಿವೆ. ಮತ್ತು ನಾನು ಊಟಕ್ಕೆ ಹೋಗ್ಬೇಕಾದ್ರೂ ಕೂಡ ಅವರೆಲ್ಲ ಜೊತೇಲಿ ಕೂತ್ಕೊಳ್ಳೋರು, ನನ್ನ ಊಟಕ್ಕೆ ಕರ್ಕೊತಿರ್ಲಿಲ್ಲ. ಸೀನಿಯರ್ ಅಕ್ತಿರಿರ್ತಾರೆ, ನನ್ನ ಗಿರಿಜಕ್ಕ, ಬೇಬಿ ಅಕ್ಕ ಅಂತ, ಕಾವ್ಯಕ್ಕ ಅಂತೆಲ್ಲ ನಮ್ಮ ಸೀನಿಯರ್ಸ್ ಅವರು. ಅವ್ರುಗಳ ಜೊತೆ ಹೋಗಿ ತಟ್ಟೆಗೆ ಊಟ ಹಾಕಿಸ್ಕೊಂಡು ಅವ್ರ ಜೊತೆ ಕೂತ್ಕೊಳ್ಳಿವೆ. ಒಂದು ಜೇಮ್ಸ್ ಸರ್ ಅಂತ ಒಬ್ಬರು ಬಂದರು. ಅರ್ಧ ವರ್ಷ ಆಗೋಗಿತ್ತು ಅವಾಗಲೇ, ಆರು ಆರನೇ ಕ್ಲಾಸ್ದು ಸಿಕ್ಸ್ ಮಂತ್ಸ್ ಮುಗ್ದೋಗಿತ್ತು. ಅವ್ರು ಎಷ್ಟು ಪ್ರಯತ್ನ ಕೊಟ್ಟರು ಗೊತ್ತಾ, ಯಾಕೆ ನೀವು ಮಾತಾಡಲ್ಲ, ಮಾತಾಡಿಸಿ ಮಾತಾಡಿಸಿ ಅವಳನ್ನ ಅಂತ. ಅವ್ರು ಅಷ್ಟು ಹೇಳಿದ್ರು ಕೂಡ ಅವ್ರು ಯಾರೂ ನನ್ನ ಮಾತಾಡ್ಸಿರ್ಲಿಲ್ಲ. ಅವಳು ಟ್ರಾ ಅವರ ಬೇರೆ ಕಡೆ ಹೋದಾಗ, ಅಂದರೆ ಆರನೇ ಕ್ಲಾಸ್ ಮುಗಿಸಿ ಏಳನೇ ಕ್ಲಾಸ್ಗೆ ಟಿ ಸಿ ತೊಗೊಂಡು ಬೇರೆ ಕಡೆ ಹೋದಾಗ ಎಲ್ಲರೂ ನನ್ನನ್ನು ಮಾತಾಡ್ಸಿದ್ದು. ಅಲ್ಲಿ ತನಕ ಯಾರೂ ಮಾತಾಡ್ಸಿಲ್ಲ, ಒಬ್ಬಳೇ ನಾನು ಒಬ್ಬಳೇ ಆಯಿತಾ. ಸೊ ನನ್ನ ಕುಳ್ಳಕ್ಕಿರೋದ್ರಿಂದ ಚೋಟು ಚೋಟು ಅಂತ ಕರೆಯೋರು. ಅವಾಗ ನನ್ನ ಸ್ಕೂಲ್ ಟೈಮಲ್ಲಿ ನನ್ನ ಪೆಟ್ ನೇಮ್ ಬಂದು ಚೋಟು ಅಂತ. ಸೊ ಅವ್ರು ಹೋದ್ಮೇಲೆ ಎಲ್ಲರೂ ಮಾತಾಡ್ಸಿದ್ರು, ನಾವೆಲ್ಲ ತುಂಬ ಚೆನ್ನಾಗಿದ್ವು. ಸಹನಾ, ಅಕ್ಷತಾ, ರಂಜಿತಾ, ಪ್ರತಿಮಾ, ಅನುಪಮ, ಲಕ್ಷ್ಮಿ, ಮೇಘ, ಸೊ ಅವೆಲ್ಲ ನಾವೆಲ್ಲ ಚೆನ್ನಾಗಿದ್ದು ಅಂತಲೇ ಹೇಳ್ಬೋದು. ಆಮೇಲಿಂದ ಏಯ್ತ್ ತನಕ ಎಲ್ಲ ಓದಿ ನೈನ್ತ್ಗೆ ನಾವು ದೇವಿ ತಂದರೆ ಹೋದವು. ನೈನ್ತಲ್ಲೂ ತುಂಬ ಚೆನ್ನಾಗಿತ್ತು. ಹೊಡೆಸ್ಕೊಂಡಿರೋದಿದೆ, ಬೈಸ್ಕೊಂಡಿರೋದಿದೆ. ನಮ್ಮ Umesh sir my favourite teacher, Kannada lecturer, ಶನಿವಾರ ಲೇಟಾಗೋಯ್ತು ಅಂತ ಹೇಳಿದ್ರೆ ಪಿ ಟಿ ಮಾಡೋಕ್ಕೆ ಹೊಡೆಸ್ಕೊಂಡು ಹಿಂಗೆ ಹೊಡಿತಿದ್ರು. ಈ ಥರ ಹಿಂಗೆ ಏಟಾಗಬೇಕು ಅಂತ ಈ ಬೆರಳುಗಳು ಹೊಡಿತಾಯಿದ್ರು. ಮತ್ತು ತುಂಬ ನಾನು ಟೆಸ್ಟಲ್ಲೆಲ್ಲ ಚೆನ್ನಾಗಿ ಮಾರ್ಕ್ಸ್ ತೆಗೆದಾಗ ಹೇಳ್ಕೊಟ್ಟು ಇದ್ದಾರೆ. ಅಂದರೆ ಕೀಟ್ಲೆ ಮಾಡಿದಾಗ ಬೋರ್ಡ್ ಮೇಲೆ ನೇಮ್ ಬರೆಯೋರು ಆಯಿತಾ. ತುಂಬ ಜಾಸ್ತಿ ಮಾತಾಡಿವೆ ನಾನು, ವಟ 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 ಅಂತ ಎನಿ ಟೈಮ್ ಮಾತಾಡಿವೆ. ಆವಾಗಲೂ ಬೋರ್ಡ್ ಮೇಲೆ ನೇಮ್ ಬರೆದ್ಬಿಟ್ಟು ಆವಾಗಲೂ ಹೊಡೆಸ್ಕೊಂಡಿದ್ದೀನಿ, ಮಾತಾಡ್ತೀಯ ಕ್ಲಾಸ್ ರೂಮಲ್ಲಿ ಅಂತ ಹೇಳಿ. ಆ್ಯಂಡ್ ನೈನ್ತಲ್ಲಿ ನಾನು ಮೆಚರ್ಡ್ ಆಗಿದ್ದು ಆ್ಯಕ್ಚುಲಿ. ಅವಾಗ ಒಂದು ಹದಿನೈದು ಇಪ್ಪತ್ತು ದಿನ ಸ್ಕೂಲ್ಗೆ ಹೋಗಿರಲಿಲ್ಲ. ಆ್ಯಂಡ್ ಟೆಂತಲ್ಲೂ ಕೂಡ ಹುಡುಗಾಟಿಕೆ ಎಲ್ಲ ಆಯಿತು, ಚೆನ್ನಾಗಿತ್ತು. ಹೈಸ್ಕೂಲ್ ಅಂತೂ ತುಂಬ ಚೆನ್ನಾಗಿತ್ತು, ಮಸ್ತ್ ಮಜಾ ಮಾಡಿದ್ದೀನಿ ಅಂತ ಹೇಳ್ಬೋದು. ಆವಾಗಲೂ ಕುಳ್ ಕುಳ್ಳಕ್ಕಿದ್ದೆ, ಎಲ್ಲ ನನ್ನ ರೇಗ್ಸೋರು, ಕುಳ್ಳಿ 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 ಅಂತ ಹೇಳಿ. ಅಂದ್ರೆ ಅಲ್ಲೊಂದು ಕೆಲವೊಂದು ಕಹಿ ಘಟನೆಗಳಾಗಿರೋದು ಉಂಟು. ಬಟ್ ನಾನು ಆಲ್ಮೋಸ್ಟ್ ಅವೆಲ್ಲ ಬೇಡ, ಆಲ್ಮೋಸ್ಟ್ ತುಂಬ ಚೆನ್ನಾಗಿತ್ತು ಸ್ಕೂಲ್ ಲೈಫ್ ಅಂತೂ. ಸೂಪರಾಗಿ ಎಂಜಾಯ್ ಮಾಡಿದ್ದೀವಿ. ಓದೋದಿರ್ಬೋದು, ಬರೆಯೋದಿರ್ಬೋದು, ಹುಡುಗಾಟಿಕೆ ಇರ್ಬೋದು, ಹೊಡೆಸ್ಕೊಂಡಿರೋದು, ಬೈಸ್ಕೊಂಡಿರೋದು, ಅತ್ತಿರೋದು, ನಕ್ಕಿರೋದು ಎಲ್ಲವೂ ಇದೆ. ಅದಾದ ನಂತರ ನಂದು ಎಸ್ ಎಲ್ ಸಿಲಿ ಸಿಕ್ಸ್ಟಿ ಫೈವ್ ಪರ್ಸೆಂಟೇಜ್ ಏನೋ ಬಂತು. ಅದಾದ ನಂತರ ನಾನು ಕೆ ಆರ್ ನಗರಕ್ಕೆ ಸೇರ್ಕೋಬೇಕು ಅಂತ ಅಂದ್ಕೊಂಡೆ. ಬಟ್ ಅಪ್ಪಾಜಿ ಕೆ ಆರ್ ನಗರಕ್ಕೆ ಸೇರಿಸ್ಲಿಲ್ಲ. ನನ್ನ ಫ್ರೆಂಡ್ಗಳು ಒಂದಿಬ್ಬರು ಆಯಿತಾ, ತುಂಬ ಕ್ಲೋಸ್ ಇದ್ದವರು ಕೆ ಆರ್ ನಗರ ಸೇರ್ಕೊಬಿಟ್ರು. ಎಷ್ಟು ಪ್ರಯತ್ನ ಪಟ್ಟಿದ್ದೀನಿ ಅಂದರೆ, ಆಲ್ಮೋಸ್ಟ್ ಡಿಗ್ರಿಗೆ ಸಾರಿ ಡಿಗ್ರಿಗೆ ಸೇರ್ಕೊಳ್ಳೋಕ್ಕೆ ಕೆ ಆರ್ ನಗರಕ್ಕೆ ಪ್ರಯತ್ನ ಪಟ್ಟಿದ್ದು. Because P U ಸಾಲಿಗ್ರಾಮದಲ್ಲಿ ಮಾಡಿದ್ದೀನಿ ಗರ್ಲ್ಸ್ ಕಾಲೇಜಲ್ಲಿ. ನಮ್ಮ ಡಿಗ್ರಿನ ಕೆ ಆರ್ ನಗರಕ್ಕೆ ಹೋಗ್ಬೇಕಿತ್ತು, ನನ್ನ ಫ್ರೆಂಡ್ಗಳು ಅಲ್ಲಿ ಸೇರ್ಕೊಂಡಿದ್ದಾರೆ ಅಂತ ಹೇಳಿ ಮನಸ್ಸಲ್ಲಿತ್ತು. ಬಟ್ ನಮ್ಮ ಅಪ್ಪಾಜಿ ಸೇರಿಸ್ಲಿಲ್ಲ. ನೀನು ಓದೋದಾದರೆ ಸಾಲಿಗ್ರಾಮ ಕಾಲೇಜಲ್ಲೇ ಓದು, ಅದು ಗೌರ್ಮೆಂಟ್ ಕಾಲೇಜು, ಇದು ಗೌರ್ಮೆಂಟ್ ಕಾಲೇಜು, ಅಲ್ಲಿ ಹೋಗೋದು ಬರೋದು ನಿಂಗೆ ಸುಸ್ತಾಗ್ಬಿಡುತ್ತೆ, ಬಂದು ಮನೇಲಿ ಓದೋಕ್ಕಾಗಲ್ಲ, ಬಸ್ಗಳು ಸಿಗಲ್ಲ, ತುಂಬ ಕಷ್ಟ ಆಗುತ್ತೆ, ಇಲ್ಲೇ ಓದು ಅಂತೇಳಿ ಇಲ್ಲೇ ಸೇರಿಸಿದ್ದು. ಪಿ ಯು ಕಾಲೇಜ್ ಬಂದು ನೈಂಟಿ ಫೈವ್ ಪ್ಲಸ್ ನಮ್ಮದು ಸ್ಟ್ರೆಂತ್ ಇದ್ದಿದ್ದು. ಫುಲ್ಲು ಲೇಡೀಸ್ ಕಾಲೇಜು ಅದು, ಜೆಂಟ್ಸ್ ಇಲ್ಲವೇ ಇಲ್ಲ, ಹುಡುಗರು ಇಲ್ಲವೇ ಇಲ್ಲ. ತುಂಬ ಚೆನ್ನಾಗಿತ್ತು. ಫಸ್ಟು ತಗೊಳ್ಳೋದು ಕಾಮರ್ಸ್ ತೊಗೊಂಬಿಟ್ಟೆ. ನನ್ನ ಜೊತೆ ಒಂದು ಐದು ಜನ ಬಂದ್ರೇನೋ, ಸಹನಾ, ಅಕ್ಷತಾ, ಅನುಪಮ, ರಂಜಿತಾ, ಪ್ರತಿಮಾ, ಇವರೆಲ್ಲ ಆರ್ಟ್ಸ್ ತೊಗೊಂಬಿಟ್ರು ಆಯಿತಾ. ನಾನೇನೋ ದಬಾಕ್ತೀನಿ, ಓದ್ತೀನಿ, ಸೈನ್ಸ್ ಅಂತೂ ತಗೊಳಕ್ಕಾಗಲ್ಲಪ್ಪ, ಫುಲ್ ಇಂಗ್ಲೀಷು ನಮ್ಮ ಲೆವೆಲ್ಗೆ, ಕಾಮರ್ಸ್ ಆದರೆ ಸ್ವಲ್ಪ ಇಂಗ್ಲೀಷು ಇರುತ್ತೆ, ಕನ್ನಡನೂ ಇರುತ್ತೆ ಅಂತೇಳಿ ಕಾಮರ್ಸ್ ತಗೊಂಡೆ. ಬಟ್ ತಗೊಳಕ್ಕೆ ತಗೊಬಿಟ್ಟಿದ್ದೀನಿ. ಸ್ಟ್ರೆಂತು ನೈಂಟಿ ಫೈವ್ ಪ್ಲಸ್ ಇದೆ. ಏನು ಮಾಡೋರು ಗೊತ್ತಾ ಸರ್ರು ಅವರು ಬಿಸ್ನೆಸ್ಸು ಮತ್ತು ಅಕೌಂಟೆನ್ಸಿ ತಗೊಳ್ಳೋರು. ಇವ್ರನ್ನ ಹೆಂಗಾದ್ರೂ ಮಾಡಿ ಸ್ವಲ್ಪ ಜನ ಕಳಿಸ್ಬೇಕಲ್ಲ, ಸ್ಟ್ರೆಂತ್ ಜಾಸ್ತಿ ಇದೆ ಅಂತ. ಹದಿನೈದು ದಿನದಿಂದ ಇಪ್ಪತ್ತು ದಿನ ಅಕೌಂಟೆನ್ಸಿ ಮತ್ತು ಬಿಸ್ನೆಸ್ ಲಾನ ಇಂಗ್ಲೀಷಲ್ಲೇ ಮಾಡಿದ್ದಾರೆ ಕಂಪ್ಲೀಟಾಗಿ, ಕನ್ನಡದಲ್ಲಿ ಒಂದೇ ಒಂಚೂರು ಹೇಳ್ತಲ್ಲ. ನನಗೆ ತಲೆ ಬುಡ ಏನೂ ಅರ್ಥ ಆಯ್ತಾ ಇಲ್ಲ. ಏನು ಮಾಡೋದು ಏನು ಮಾಡೋದು, ಅಳೋದೊಂದು ಬಾಕಿ. ಒಂದು ಥಾಟು ಆರ್ಟ್ಸ್ಗೆ ಹೋಗ್ಬಿಡೋಣ, ನಂಗೆ ಆಗೋದಿಲ್ಲ ಅಂತ. ಇನ್ನೊಂದು ಥಾಟು, ಇಲ್ಲ ನಾನು ಕಾಮರ್ಸ್ ಓದಲೇಬೇಕು, ನನಗೆ ನನ್ನ ನಾಲೆಡ್ಜ್ಗೆ ನನಗೆ ಸ್ವಲ್ಪ ಲೆಕ್ಕ ಮ್ಯಾಥ್ಸ್ ಅಂದರೆ ತುಂಬ ಇಷ್ಟ, ಮ್ಯಾಥಮೆಟಿಕ್ಸ್ ಅಂದರೆ, ಹಾಗಾಗಿ ನಾನು ಅಕೌಂಟೆನ್ಸಿ ತಗೊಳ್ಳೇಬೇಕು ಅಂತ. ಆಮೇಲಿಂದ ನೋಡಿದ್ರು, ಒಂದು ತಿಂಗಳು ನೋಡಿದ್ರು, ಹೋಗೋರೆಲ್ಲ ಹೋದರು, ಒಂದು ಹತ್ತು ಜನ ಆರ್ಟ್ಸ್ಗೆ ಹೋಗ್ಬಿಟ್ರು. ಆಗಲ್ಲಪ್ಪ ನಮಗೆ ಇಂಗ್ಲೀಷು ಏನೂ ಅರ್ಥ ಆಗಲ್ಲ ಅಂತ ಹೋದರು. ನಾನು ಕೊನೆಗೆ ಹೋಗ್ಲೋ ಬೇಡವೋ ಅಂತ ಮಧ್ಯದಲ್ಲಿ ಉಳ್ಕೊಂಡ್ಬಿಟ್ಟೆ, ಹೋಗ್ಲೇ ಇಲ್ಲ. ಒಂದು ತಿಂಗಳಾದ್ಮೇಲೆ ಸೊ ಕನ್ನಡದಲ್ಲಿ ಎಕ್ಸ್ಪ್ಲೇಷನ್ ಕೊಟ್ಟರು. ಅಕೌಂಟೆನ್ಸಿ ಲೆಕ್ಕ ಸ್ವಲ್ಪ ಇಂಗ್ಲೀಷಲ್ಲಿ ಎಕ್ಸ್ಪ್ಲೈನ್ ಮಾಡೋದು, ಮತ್ತೆ ಕನ್ನಡದಲ್ಲಿ ಎಕ್ಸ್ಪ್ಲೈನ್ ಮಾಡೋದು ಮಾಡಿದ್ರು. ಆ್ಯಂಡ್ ಫಸ್ಟ್ ಪಿ ಯುಲಿ ಮುನ್ನೂರ ಇಪ್ಪತ್ತು ಮುನ್ನೂರ ನಲ್ವತ್ತು ಏನೋ ಅಷ್ಟೇ ಕಡಿಮೆ ಪಾಸಾದೆ. ಆ್ಯಂಡ್ ಒಂದ್ಸಲ ವಿಷಲ್ ಹೊಡೆದ್ಬಿಟ್ಟು ಪಿ ಯು ಸಿಲಿ, ಅಲ್ಲೂ ಹೆಸರು ಬರೆಯಕ್ಕೆ ಬಿಡೋರು ಪಿ ಯು ಸಿಲೂ ಕೂಡ ಬೋರ್ಡ್ ಮೇಲೆ. ಯಾಕಂದರೆ ಹುಡುಗಿರು full ninety five plus strength ಇದ್ದಿದ್ದು, ಎಲ್ಲ ಮಾತಾಡೋರು, ಯಾರು ಮಾತಾಡ್ತಾರೆ ಯಾರು ಕಿರಿಸ್ತಾರೆ ಒಂದು ಗೊತ್ತಾಗ್ತಿರ್ಲಿಲ್ಲ. ಸೊ ಸ್ವಾತಿ ಅಂತ ಇದ್ಲು, ನಂಗೆ ಇನ್ನೂ ನೆನಪಿದೆ, ಅವಳು ನನ್ನ ಹೆಸರು ಬರೆದ್ಬಿಟ್ಟಿದ್ಲು. ನಾನೇನು ಮಾಡಿದೆ ಅಂದರೆ ವಿಷಲ್ ಹೊಡೆಯೋದು ಕಲ್ತ್ಕೊಂಡಿದ್ದೆ. ಈ ಥರ ಅಲ್ಲ, ಈ ಥರ ಹೊಡೆಯೋಕೆ ಬರಲ್ಲ, ಮಾಮೂಲಿ ತುಟಿಲಿ ಲಿಪ್ಪಲ್ಲಿ ಇದು ಮಾಡಿಬಿಟ್ಟು ನಾಲ್ಗೆ ಹೊರಳಿಸ್ಬಿಟ್ಟು ವಿಷಲ್ ಹೊಡಿತಾರಲ್ಲ ಆ ಥರ. ಅದೇನು ಮಾಡ್ತು ಅಂದರೆ ಸ್ವಲ್ಪ ಸೈಲೆಂಟ್ ಆಗಿರೋದ್ರಿಂದ ನಾನು ವಿಷಲ್ ಹೊಡೆದಿದ್ದು ಫುಲ್ಲು ಬಿಲ್ಡಿಂಗ್ ತುಂಬ ಕೇಳಿಸ್ಬಿಡ್ತು. ನನ್ನ ಎಚ್ ಎಮ್ ಹತ್ರ ಕರ್ಕೊಂಡೋಗಿರೋ ಪ್ರಿನ್ಸಿಪಾಲ್ ಹತ್ರ. ಪ್ರಿನ್ಸಿಪಾಲ್ ಬೈದರು ಬೈದರು ಬೈ ಬಾಯಿ ಬಂದಂಗೆ ಬೈ, ನಿಮ್ಮಪ್ಪನ ಕರ್ಕ ಬಂದರೆ ಅಷ್ಟೇ ನಿನ್ನ ಕಾಲೇಜಿಗೆ ಸೇರ್ಸೋದು, ಇಲ್ಲಾಂದರೆ ಸೇರ್ಸಲ್ಲ. ನನಗೆ ಫುಲ್ಲು ಭಯ, ಅಯ್ಯೋ ದೇವರೇ ಏನೋ ಮಾಡೋಕ್ಕೋಗಿ ಏನೋ ಆಯ್ತಲ್ಲ, ನಾನು ಅಷ್ಟು ಸೌಂಡ್ ಬರುತ್ತೆ ವಿಷಲು ಅಂತ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ. ಎಷ್ಟು ಬೈಸ್ಕೊಂಡೆ ಅಂದರೆ ಒಯ್ಯ ಬಾಯಿ ಬಂದಂಗೆಲ್ಲ ಬಂದು ಬೈದು ಬಿಡ್ತು, ಹಂದಿ ಗಿಂದಿ ಅಂತೆಲ್ಲ ಬೈದ್ಬಿಡ್ತು ಪ್ರಿನ್ಸಿಪಲು. ಸಖತ್ ಬೇಜಾರಾಗೋಯ್ತು. ಆಮೇಲಿಂದ ಹೆಂಗೋ ಫಸ್ಟ್ ಪಿ ಯು ಮುಗೀತು.
ಸೆಕೆಂಡ್ ಇಯರ್ಗೆ ಬಂದೆ. ಸೆಕೆಂಡ್ ಇಯರಲ್ಲಿ ಸ್ವಲ್ಪ ನಮಗೆ ಏನು ಏನು ಹೇಳ್ತಾರೆ, ಜಾಸ್ತಿ ಆಯಿತು, ಏನು ಓದಬೇಕು ಅನ್ನೋ ಛಲ. ಫಸ್ಟ್ ಪಿ ಯು ಕಡಿಮೆ ಬಂತು, ಓದಬೇಕು ಅಂತ. ಆ್ಯಂಡ್ ಫಸ್ಟ್ ಪಿ ಯು ಸಿಲಿ ಏನು ಮಾಡಿಬಿಟ್ಟಿದ್ದೀನಿ ಅಂತ ಹೇಳಿದ್ರೆ, ನನಗೆ ಅವತ್ತು ಇದ್ದಿದ್ದು ಬಿಸ್ನೆಸ್ ಲಾ ಒಂದು ಪ್ರಿಪೇಟ್ರಿ ಟೆಸ್ಟ್ ಥರ, ಪ್ರಿಪೇಟ್ರಿ ಟೆಸ್ಟ್ ಅಂತ ಮಾಡ್ತಾರೆ ನೋಡಿ, ಟ್ವೆಂಟಿ ಫೈವ್ ಮಾರ್ಕ್ಸ್ಗೆ ಅದು. ನನಗೆ ಇದ್ದಿದ್ದು ಬಿಸ್ನೆಸ್ ಲಾ. ನಾನು ಅವತ್ತು ನೋಡ್ಕೊಂಡು ಹೋಗಿಲ್ಲ. ಎಕ್ಸಾಮ್ ಮಾಡೋಕ್ಕಿಂತ ಮುಂಚೆ ಒಂದು ಮಾಡ್ತಾರೆ ನೋಡಿ ಅದು. ನಾನೇನು ಮಾಡಿದ್ದೀನಿ, ಅಕೌಂಟೆನ್ಸಿ ಓದ್ಕೊಂಡು ಹೋಗಿದ್ದೀನಿ. ನಾನು ಎಂಥ ಬುದ್ಧಿವಂತೆ ಅಂದರೆ ಅಕೌಂಟೆನ್ಸಿ ಓದ್ಕೊಂಡು ಹೋಗಿದ್ದೀನಿ. ಅಲ್ಲಿ ಕಾಲೇಜ್ಗೆಲ್ಲ ಅಕೌಂಟೆನ್ಸಿ ಬುಕ್ಸ್ನೇ ತಂದಿದ್ದೀನಿ, ಅಕೌಂಟೆನ್ಸಿ ನೋಟ್ಸ್ನೇ ತಂದಿದ್ದೀನಿ, ಕ್ಯಾಲ್ಕುಲೇಟರ್ ಎಲ್ಲ ಅಕೌಂಟೆನ್ಸಿಗೆ ಸಂಬಂಧಪಟ್ಟದ್ದೇ ಬ್ಯಾಗ್ ಒಳಗೆ ಹಾಕೊಂಡು ಬಂದಿದ್ದೀನಿ. ಅಲ್ಲೋಗಿ ನೋಡಿದ್ರೆ ಎಲ್ಲ ಬಿಸ್ನೆಸ್ ಲಾ ಓದ್ತಾವ್ರೆ. ಏನಪ್ಪ ಅಂತ ಅಂದರೆ ಬಿಸ್ನೆಸ್ ಲಾ ಅಂದ್ರೆ ನನಗೆ ಎಲ್ಲೂ ಯಪ್ಪ ಆಕಾಶನೇ ತಲೆ ಮೇಲೆ ಬಿದ್ದೋದಂಗೆ ಆಗೋಯಿತು. ಆಮೇಲಿಂದ ಏನು ಮಾಡಿದೆ ಅಂತ ಹೇಳಿದ್ರೆ, ಇನ್ನೇನು ಮಾಡೋಂಗಿಲ್ಲ. ಅಕ್ಕ ನನ್ನ ಫ್ರೆಂಡ್ಗಳಿದ್ರಲ್ಲ, ಒಂಚೂರು ಆ ಪೇಜ್ ತೆಗಿ ಈ ಪೇಜ್ ತೆಗಿ ಅಂತ ಹೆಂಗೆಂಗೋ ತೆಗೆದು ನೋಡಿಕೊಂಡೆ. ಅಲ್ಲಿ ಹೋಯ್ತೀನಿ, ಈಸಿಯಾಗಿರೋವೆ ಬಂದಿದ್ದು. ನಾನು ಓದಿಲ್ವಲ್ಲ, ಏನು ಬರೀತೀರಾ? ಒಂದು ಲೈನ್ ಗೊತ್ತಿದ್ರೆ ಅದನ್ನೇ ಎಳ್ದು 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 ಒಂದು ಅರ್ಧ ಪ್ಯಾರ ಬರೆಯೋದು. ಹಂಗೆ ಬರದೆ ಒಂದು ಇಪ್ಪತ್ತೈದಕ್ಕೆ ಹದಿನೆಂಟು ಹತ್ತೊಂಬತ್ತೋ ಎಷ್ಟೋ ಸಮಥಿಂಗ್ ಬಂದಿತ್ತು. ಒಟ್ಟು ಪಾಸ್ ಮಾಡಿಕೊಂಡೆ. ಆ ಥರ ಮಾಡ್ಕೊಂಡಿದ್ದೆ. ಅದನ್ನಂತೂ ನನ್ನ ಲೈಫಲ್ಲಿ ಮರೆಯಲ್ಲ. ಆ್ಯಂಡ್ ಎಸ್ ಎಲ್ ಸಿಲಿ ಸಾಲಿಗ್ರಾಮಕ್ಕೆ ಬಿದ್ದಿತ್ತು ನಮ್ಮದು, ತಂದ್ರಲ್ಲಿ ಓದಿದ್ದಲ್ವಾ. ಎಸ್ ಎಲ್ ಸಿಲಿ ಏನು ಮಾಡಿದೆ ಅಂತ ಹೇಳಿದ್ರೆ, ನನಗೆ ಇನ್ನೂ ನೆನಪಿದೆ, ವಿಜ್ಞಾನ ಸಬ್ಜೆಕ್ಟಲ್ಲಿ ರೊಟ್ಟಿಗೆ ಅಂಟು ಹಿಂಗೆ ಅಂಟಿಸ್ಕೊಂಡಂಗೆ ಅಂಟಿಸ್ಕೊಂಡಿದ್ದು ಏನ ಹಾಲ್ ಟಿಕೆಟ್ನ. ರೊಟ್ಟನ್ನ ಅಮ್ಮ ತೊಲೆ ಮೇಲೆ ಇಟ್ಟಿತ್ತು. ಅವತ್ತು ಶನಿವಾರ, ವಾರ ಮಾಡಬೇಕು ಅಂತೇಳಿ ನಾನು ಓದ್ಕೊಂಡು ಹೋಗೋ ಅರ್ಜೆಂಟಲ್ಲಿ ರೊಟ್ಟನೆ ಬಿಟ್ಬಿಟ್ಟು ಹೋಗ್ಬಿಟ್ಟಿದ್ದೀನಿ. ಅಲ್ಲಿ ಹೋಗಿ ನೋಡ್ತೀನಿ, ಇದೇ ಇಲ್ಲ, ಏನು ಹಾಲ್ ಟಿಕೆಟೇ ಇಲ್ಲ. ಇನ್ನೊಂದು ಇಪ್ಪತ್ತು ನಿಮಿಷ ಇದೆ, ಒಳಗಡೆ ಹೋಗಬೇಕು, ಬೆಲ್ ಹೊಡಿತಾರೆ, ಹಾಲ್ ಟಿಕೆಟ್ ಇಲ್ಲ. ಆಗ ಅಮ್ಮಂಗೆ ಬೇರೆ ಫೋನಿಗೆ ಫೋನ್ ಮಾಡಿಸ್ದೆ. ಮನೇಲಿ ಕೀಪ್ಯಾಡ್ ಇತ್ತು, ಅಪ್ಪಾಜಿ ಫೋನ್ ಮಾತ್ರ ಇತ್ತು. ಅಪ್ಪಾಜಿ ಫೋನು ಫೋನ್ ಮಾಡಿಸ್ದೆ. ಆವಾಗ ಅಪ್ಪಾಜಿ ನಮ್ಮೂರಲ್ಲಿ ಬ ಅಮ್ಮ ಸಾರಿ ಅಮ್ಮ ನಮ್ಮೂರಲ್ಲಿ ಬರೋರಿಗೆ ಬೈಕಲ್ಲಿ ಕೊಟ್ಟು ಕಳ್ಸೈತೆ, ಅವು ಹೋಗಿ ನಮ್ಮ ಮಗ್ಳದ್ದು ಹಾಲ್ ಟಿಕೆಟ್ ಹಿಂಗೆ ಕೊಡಿ, ಸ್ಕೂಲ್ ಹತ್ರ ಇದ್ದಾಳೆ, ಗೌರ್ಮೆಂಟ್ ಸ್ಕೂಲ್ ಸಾಲಿಗ್ರಾಮದ ಹತ್ರ ಇದ್ದಾಳೆ ಅಂತ. ಅವ್ರ ಪಾಪ ಬಂದಿದ್ದಾರೆ, ಬಂದು ನೋಡಿದ್ದಾರೆ, ನಾನು ಸಿಕ್ಕಿಲ್ಲ. ಯಾಕಂದ್ರೆ ತುಂಬ ಜನ ನಮ್ಮ ಅಕ್ಕಪಕ್ಕ ಹಳ್ಳಿಲಿರೋ ಸ್ಕೂಲ್ಗೆಲ್ಲ ಸಾಲಿಗ್ರಾಮಕ್ಕೆ ಹಾಕ್ಬಿಟ್ಟಿದ್ದಾರೆ. ದೊಡ್ಡ ಸ್ಕೂಲು ಆಯಿತಾ, ಸಾಲಿಗ್ರಾಮ ಸ್ಕೂಲು ಕಾಲೇಜು ಎಲ್ಲದಕ್ಕೂ ಹಾಕ್ಬಿಟ್ಟಿದ್ದಾರೆ ಎಸ್ ಎಲ್ ಸಿ ಎಕ್ಸಾಮ್ಸ್ನ. ಅವಾಗ ಸಿಕ್ಕಿಲ್ಲ. ನಾನು ಅಂದರೆ ನಮ್ಮ ಸಹನಾ ಅಂತ ನನ್ನ ಫ್ರೆಂಡು, ಅವ್ರ ಅಪ್ಪ ಗೊತ್ತು, ಅವ್ರ ಅಪ್ಪನ ಬೈಕಲ್ಲೆಲ್ಲ ಹೋದೆ, ಅವ್ರ ಬಸ್ ಸ್ಟಾಪಲ್ಲೆಲ್ಲರೂ ಇದ್ದಾರಾ ಅಂತ. ಅಲ್ಲೆಲ್ಲ ಹೋಗಿದೆ, ಅಲ್ಲೂ ಇಲ್ಲ. ಏನು ಗಳ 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 ಅಂತ ಅಳ್ತಾ ಇದ್ದೀನಿ, ಅಳ್ತಾ ಇದ್ದೀನಿ, ಅಳ್ತಾ ಇದ್ದೀನಿ. ಸೊ ಇಂಗ್ಲೀಷ್ ಹೋಗುತ್ತೆ ಅಂದ್ಕೊಂಡೆ, ಹೋಗಲಿಲ್ಲ. ಜಾಸ್ತಿ ಮಾರ್ಕ್ಸೇ ಬಂದಿತ್ತು, ನಲ್ವತ್ತೆಂಟೇನೋ ಬಂದಿತ್ತು. ಪಾಸಿಂಗ್ ಮಾರ್ಕ್ಸ್ ಮೂವತ್ತೈದು ಅಷ್ಟೇ. ಅಲ್ಲಿಗೆ ಅರ್ಥ ಆಯಿತು, ಚೆನ್ನಾಗಿ ಬರ್ದಿದ್ದು. ಬಾಯರ್ಟ್ ಮಾಡಿದ್ದೀನಿ, ಬಾಯರ್ಟ್ ಮಾಡಿದ್ದೀನಿ ಇಂಗ್ಲೀಷ್ನ ಹೆವಿ ಬಾಯರ್ಟ್ ಮಾಡಿದ್ದೀನಿ. ಆ್ಯಂಡ್ ಫಸ್ಟ್ ಟೈಮು ನಾನು ಫಸ್ಟ್ ಇಯರ್ ಡಿಗ್ರಿ ಇದ್ದಾಗ ಒಂದು ಇಪ್ಪತ್ತು ಮಾರ್ಕ್ಸ್ ಲೆಕ್ಕ ಬ್ಯಾಲೆನ್ಸ್ ಬಂದ್ಬಿಡ್ತು ಗೈಸ್. ಅದೇ ಎಕ್ಸಾಮ್ ದಿನ ಎಕ್ಸಾಮಲ್ಲಿ ಬ್ಯಾಲೆನ್ಸ್ ಬಂತು. ನನ್ನ ಖುಷಿ ಕಿರ್ಚ್ಕೋಬೇಕು, ಬಡ್ಕೋಬೇಕು. ಯಾಕಂದರೆ ನನಗೆ ಮೂರು ವರ್ಷ ಎರಡು ವರ್ಷ ಓದಿದ್ದೀನಿ, ಏನು ಸೆ first P U second P U ಒಂದು ಲೆಕ್ಕನೂ ಟ್ಯಾಲಿ ಬಂದಿಲ್ಲ. ಫಸ್ಟ್ ಇಯರ್ ಡಿಗ್ರಿಲಿ ಅದು ಫಸ್ಟ್ ಎಕ್ಸಾಮಲ್ಲಿ, ಫಸ್ಟ್ ಸೆಮಿಸ್ಟರ್ ಎಕ್ಸಾಮಲ್ಲಿ ಟ್ಯಾಲಿ ಬಂದ್ಬಿಟ್ಟೈತೆ ಇಪ್ಪತ್ತು ಮಾರ್ಕ್ಸ್ದು. ನನ್ನ ಎಕ್ಸೈಟ್ಮೆಂಟ್ನ ತಡೆಯೋಕ್ಕೆ ಆಗ್ತಾ ಇಲ್ಲ.
ಸೊ ತುಂಬ ಖುಷಿ ಪಟ್ಟಿದ್ದೆ. ಒಂದು ಏನೋ ತುಂಬ ಕಷ್ಟನೂ ಪಟ್ಟಿದ್ದೀನಿ, ಬೈಸ್ಕೊಂಡಿದ್ದೀನಿ ಸರ್ಗಳ ಕೈಲಿ. ಆ್ಯಂಡ್ ಫಸ್ಟ್ ನೈಟ್ಗೆ ಹೊಡೆಸ್ಕೊಂಡು ಇದ್ದೀನಿ. ಮತ್ತು ಲೆಕ್ಕ ಎಲ್ಲ ಕೊಡೋರು. ನನಗೆ ಲೆಕ್ಕ ಮಾಡೋಕೆ ಗೊತ್ತಾ, ಕೆಲವೊಂದು ಬ್ಲೌಸ್ ಬರೋಲ್ಲ. ನಮ್ಮ ಅಪ್ಪಾಜಿ ಫೋನ್ ಇತ್ತು, ಕೀಪ್ಯಾಡ್, ಇಷ್ಟು ಇಷ್ಟು ನೋಕಿಯಾ ಫೋನು. ಪ್ರೀತಿ ಫೋನ್ ಮಾಡು, ಪ್ರೀತಿ ಟ್ಯಾಲಿ ಬತ್ತಾ ಲೆಕ್ಕ. ವರ್ಷಿತಂಗೆ ಫೋನ್ ಮಾಡು, ಲೆಕ್ಕ ಟ್ಯಾಲಿ ಬತ್ತಾ. ಸೌಮ್ಯ ನನ್ನ ದೇವಿ ತಂದ್ರೆ ಫ್ರೆಂಡು, ಮೋಟಿ ಅಂತೆ, ಮೋಟಿ ಲೆಕ್ಕ ಟ್ಯಾಲಿ ಬತ್ತಾ, ಎಷ್ಟು ಬತ್ತು ನಂಗೆ ಅಷ್ಟು ಬತ್ತು. ಇಲ್ಲಿ ಟಕ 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 ಅಂತ ಕ್ಯಾಲ್ಕುಲೇಟರ್ ಹೊಡಿಯೋದು, ಇಲ್ಲಿ ಫೋನಲ್ಲಿ ಮಾತಾಡೋದು. Because ಒಂದೊಂದು ಸ್ಟೆಪ್ಪು ಡೌಟ್ ಬಂತು ಅಂದರೆ ನನ್ನ ಫ್ರೆಂಡ್ಗಳು ಫೋನ್ ಮಾಡೋದು. ಕಾಲೇಜಿಂದ ಬತ್ತು ಅಂದರೂ ಕೂಡ ನಾವು ಫ್ರೀ ಇರಲಿಲ್ಲ. Because ಲೆಕ್ಕ ಮಾಡೋಕ್ಕೆ ಒನ್ ಅವರ್ ಮೇಲೆ ಹೋಗ್ಬಿಡೋದು. ಒಂದು ಎರಡು ಲೆಕ್ಕ ಕೊಟ್ಟರು ಇಪ್ಪತ್ತು ಮಾರ್ಕ್ಸ್ದು ಅಂದರೆ ನನಗೆ ಅಲ್ಲೇ ಒನ್ ಅವರ್ ಹೋಗ್ಬಿಡೋದು. ಸೊ ಈ ಥರ ಆಯಿತು ನನ್ನ ಲೈಫ್. ನನ್ನ ಡಿಗ್ರಿ ಟೈಮಲ್ಲಿ ಮೂರು ವರ್ಷಕ್ಕೆ ನಾನು ಒಂದೇ ಫಿಲ್ಮ್ಗೆ ಹೋಗಿರೋದು. ಅದು ಸೌಮ್ಯ ಎಲ್ಲ ಬಾ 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 ಅಂತ ಕರೆದು ಹೋಗಿದ್ದು. ಇವ್ರದ್ದು ಅಜಯ್ ರಾವು ಮತ್ತು ಅಮೂಲ್ಯ ಮೇಡಮ್ದು ಇದೆಯಲ್ಲ, ಅದು ಯಾವುದೋ ಫಿಲಮ್, ಮದುವೆ ಯಾವ ಅದಲ್ಲ, ಮದುವೆಯ ಮಮತೆ ಕರೆಯಲಿ ಅಲ್ಲ, ಅದು ಯಾವುದು ಅಜಯ್ ರಾವ್ದು ಮತ್ತು ಅಮೂಲ್ಯ ಅವ್ರದ್ದು ಸಖತ್ತಾಗೈತೆ ಫಿಲಮ್. ಅದು ಹೆಸರು ನಂಗೆ ಗೊತ್ತಾಯ್ತಾ ಇಲ್ಲ, ಸಾರಿ. ಅದೊಂದು ಫಿಲಮ್ಗೆ ನಾನು ಮೂರು ವರ್ಷ ಡಿಗ್ರಿಲಿ ಅದೊಂದು ಫಿಲಮ್ಗೆ ಹೋಗಿದ್ದೀನಿ ಅಷ್ಟೇ. ಸೊ ಫೈನಲ್ ಇಯರ್ಗೂ ಬಂದು ಫೈನಲ್ ಇಯರಲ್ಲಿ ತುಂಬ ಬೇಜಾರಾಯಿತು, ಡಿಗ್ರಿ ಮುಗ್ದೋಗುತ್ತಲ್ಲ, ಕಾಲೇಜ್ ಬಿಟ್ಟು ಹೋಗ್ತಾ ಇದ್ದೀನಲ್ಲ ಅಂತ ಹೇಳಿ. ಸೊ ಲಾಸ್ಟು ಎಷ್ಟು ಭಯ ಅಂದರೆ ನನಗೆ ಇವತ್ತು ಕ್ಯಾಮ್ರಾ ಮುಂದೆ ಬಡ್ ಇಷ್ಟೊಂದು ಬಡ್ಕೋತಾ ಇದ್ದೀನಿ, ಅವತ್ತು ಸ್ಟೇಜ್ಗೆ ಹೋಗಿ ಒಂದು ಮಾತು ಮಾತಾಡೋಕ್ಕಾಗ್ತಿರ್ಲಿಲ್ಲ. ಮನಸ್ಸಲ್ಲಿ ಇಷ್ಟ ಆಯಿತು, ಏನೋ ಒಂದು ಮಾತಾಡಬೇಕು, ನನ್ನ ಲೆಕ್ಚರ್ ಬಗ್ಗೆ ಕಾಲೇಜ್ ಬಗ್ಗೆ ಮಾತಾಡಬೇಕು, ಹೇಳ್ಕೋಬೇಕು ಅಂತ ಅಂದ್ಕೊಂಡ್ರು ನಮಗೆ ಭಯ, ಸ್ಟೇಜ್ ಮೇಲೆ ಹೋಗೋಕ್ಕೆ ಆಗ್ತಾ ಇರಲಿಲ್ಲ. ಸೊ ನಾವು ಸ್ಟೇಜ್ ಮೇಲೆ ಹೋಗಿ ನಾನು ಮೂರು ವರ್ಷದಲ್ಲಿ ಒಂದು ದಿನನೂ ಮಾತೇ ಆಡಲಿಲ್ಲ. ಸೊ ತುಂಬ ಕಹಿ ಘಟನೆಗಳು ಇದ್ದಾವೆ, ಅದಕ್ಕಿಂತ ಒಳ್ಳೊಳ್ಳೆ ಮೆಮೊರೀಸ್ ಇದ್ದಾವೆ. ಆ್ಯಂಡ್ ಅತ್ತಿದ್ದೀನಿ ಆ ಕಾಲೇಜಲ್ಲಿ ಬಿಟ್ಟು ಬಿಟ್ಬಿಟ್ಟು ಬರ್ಬೇಕಾದ್ರೆ ಅತ್ತಿದ್ದೀನಿ ನಾನು, ಅತ್ಕೊಂಡು ಬಂದೆ. ಹೋಗ್ತಿದ್ದೀವಲ್ವ, ಮುಗ್ದೋಯ್ತಲ್ವ, ನೆಕ್ಸ್ಟ್ ಏನು ಅಂತ ಹೇಳಿ. ಆ್ಯಂಡ್ ಎಮ್ ಕಾಮ್ ಮಾಡಬೇಕು ಅಂತ ತುಂಬ ಆಸೆ ಇತ್ತು ನನಗೆ. ಅಂದರೆ ನಮ್ಮ ಮನೆ ಪರಿಸ್ಥಿತಿ ಸರಿ ಇರಲಿಲ್ಲ, ಹಾಗಾಗಿ ಓಕೆ ಓಕೆ ಹೋಗೋಣ, ಬ್ಯಾಂಗ್ಳೂರ್ಗೆ ಹೋಗೋಣ, ಜಾಬ್ ಮಾಡೋಣ ಅಂತ ಡಿಸೈಡ್ ಆದೆ. ನನಗೆ ಇವತ್ತು ಅನಿಸುತ್ತೆ, ಹೌದಾ, ನಾನು ಒಂದು ಎಮ್ ಕಾಮ್ ಮಾಡ್ಕೊಂಡಿದ್ದಿದ್ರೆ ನನಗೆ ಇನ್ನೂ ಹೆಲ್ಪ್ ಆಗಿರೋದು ಇವತ್ತು ನನ್ನ ಲೈಫ್ಗೆ ಅಂತ. ನೋಡೋಣ, ಮುಂದೆ ಏನಾದರೂ ಕರೆಸ್ಪಾಂಡೆನ್ಸ್ ಕಟ್ಟೋಣ ಅನ್ನೋ ಪ್ಲ್ಯಾನ್ ಇದೆ, ನೋಡೋಣ ಮುಂದೆ ಹೇಗೆ ಆಗುತ್ತೆ ಅಂತ ಹೇಳಿ. ಸೊ ನನ್ನ ಲೈಫು ಚೆನ್ನಾಗಿತ್ತು. ಅಂದರೆ ಏರುಪೇರು ಇದ್ದೇ ಇರುತ್ತೆ. ಸ್ಕೂಲ್ ಲೈಫಲ್ಲಿ ಒಂಥರ ಮೆಮೊರಿ ಆದರೆ ಪಿ ಯುಲಿ ಒಂಥರ, ಡಿಗ್ರಿಲಿ ಒಂಥರ. ಸೊ ಎಲ್ಲ ಥರದ ಎಕ್ಸ್ಪೀರಿಯನ್ಸ್ ಮಾಡಿದ್ದೀನಿ. ಆ್ಯಂಡ್ ನಿಜ ಹೇಳ್ತೀನಿ, ನಾನು ಆ ಟೈಮಲ್ಲಿ ನನಗೆ ನಾನು ಬ್ರಿಲಿಯಂಟ್ ಸ್ಟೂಡೆಂಟ್ ಅಲ್ಲ, ಮೀಡಿಯಮ್ ಸ್ಟೂಡೆಂಟ್ ಆಯಿತಾ, ಮೀಡಿಯಮ್. ನಾನು ತುಂಬ ಕಷ್ಟಪಟ್ಟಿದ್ದೀನಿ ಓದೋಕ್ಕೆ, ತುಂಬ ಅಂದರೆ ತುಂಬ ಕಷ್ಟಪಟ್ಟಿದ್ದೀನಿ, ಬೈಸ್ಕೊಂಡಿದ್ದೀನಿ, ಲೆಕ್ಕ ಟ್ಯಾಲಿ ಬರ್ದೇ ಹುಚ್ಚಿ ಥರ ಆಡಿದ್ದೀನಿ, ಎಲ್ಲ ಆಗಿದೆ. ಆ್ಯಂಡ್ ಸ್ಕೂಲಲ್ಲೂ ಅಷ್ಟೇ ನನಗೆ ಈಗ ನೆನಪಿದೆ, ಎಸ್ ಪಿ ಜೆ ಸರ್ ಅಂತ ಹೇಳಿ ಅವರು ವಿಜ್ಞಾನ ತಗೊತಾರೆ. ಅವ್ರು ಫುಲ್ ಸ್ಟ್ರಿಕ್ಟ್ ಇದ್ದರು, ತಂದ್ರೆಲ್ಲ ಸ್ಟ್ರಿಕ್ಟು ಅವರು ತಂದರೆ ಸ್ಕೂಲ್ಗೆ. ಅವರು ವಿಜ್ಞಾನದಲ್ಲಿ ನಾನು ಇಪ್ಪತ್ತು ಸಾರಿ ಹಂಡ್ರೆಡಕ್ಕೇನೋ ಎತ್ತು ಅರವತ್ತೇಳು ತೆಗ್ದಿದ್ದೆ ಫಸ್ಟ್ ಟೈಮ್ ಪ್ರಿಪೇಟ್ರಿ ಎಕ್ಸಾಮಲ್ಲಿ. ಟೆಂತಲ್ಲಿ ಅರವತ್ತೇಳು ತೆಗ್ದಿದ್ದೆ. ಹುಡುಗಿರಲ್ಲಿ ಯಾರೂ ತೆಗ್ದಿರಲಿಲ್ಲ, ಹುಡುಗಿರಲ್ಲಿ ನಂದೇ ಹೈಯೆಸ್ಟ್ ಬಂದ್ಬಿಟ್ಟಿತ್ತು, ಅರವತ್ತೇಳು ಬಂದಿತ್ತು. ಅವತ್ತು ಒಂದು ಸಲ ಕರೆದ್ಬಿಟ್ಟು ನನ್ನ ಮಾತಾಡ್ಸಿದ್ರು ಅವರು, ಸಪ್ರೇಟಾಗಿ ಕರೆದ್ಬಿಟ್ಟು, ನೋಡು ಸುಷ್ಮಾ ನೀನು ಚೆನ್ನಾಗಿ ಓದ್ತೀಯ, ಸುಷ್ಮಿತಾ ಅಂತ, ಸುಷ್ಮಿತಾ ಚೆನ್ನಾಗಿ ಓದ್ತೀಯ, ಇನ್ನೂ ಎಫರ್ಟ್ ಹಾಕಿ ಓದು ನೀನು, ನಿನಗೆ ಚೆನ್ನಾಗಿ ಮಾರ್ಕ್ಸ್ ಬರುತ್ತೆ ಅಂತ ಕರೆದು ಹೇಳಿದರು. ನಾನು ಅದು ಯಾವತ್ತೂ ಮರೆಯೋಕ್ಕಾಗಲ್ಲ. ಆ್ಯಂಡ್ ಉಮೇಶ್ ಸರು ತುಂಬ ಸಪೋರ್ಟಿವ್ ಆಗಿದ್ದರು, ಇವತ್ತು ಕಾಂಟ್ಯಾಕ್ಟಲ್ಲಿದ್ದಾರೆ. ಸೊ ಅವರು ಕೂಡ ನನ್ನ ಕನ್ನಡ ಲೆಕ್ಚರರ್, ನನ್ನ ಕನ್ನಡದಲ್ಲಿ ಅಷ್ಟು ಮಾರ್ಕ್ಸ್ ಬಂದಿದೆ ಅಂದರೆ ಅವ್ರು ಅಷ್ಟು ಚೆನ್ನಾಗಿ ಪಾಠ ಮಾಡಿದ್ದಾರೆ ಅಂತ ಹೇಳಿ. ನಂದು ನೂರ ಇಪ್ಪತ್ತೈದಕ್ಕೆ ನೂರ ಏಳೇನೋ, ಆ್ಯಕ್ಚುಲಿ ನಾನು ನೂರ ಇಪ್ಪತ್ತು ಬರಬೇಕಿತ್ತು, ನಾನು ಅಷ್ಟು ಚೆನ್ನಾಗಿ ಬರೆದಿದ್ದೆ, ಸ್ವಲ್ಪ ಮಾರ್ಕ್ಸ್ ಎಲ್ಲ ಕಡಿಮೆ ಮಾಡಿಬಿಟ್ರು, ನೂರ ಏಳು ಬಂದಿತ್ತು. ನಂಗೆ ತುಂಬ ಇಷ್ಟ ಕನ್ನಡ, ಅಷ್ಟು ಚೆನ್ನಾಗಿ ಪಾಠ ಮಾಡೋರು. ನಾವು ಓದ್ಕೊಂಡು ಹೋಗಿಲ್ಲ ಅಂದ್ರೂ ಅವ್ರು ಪಾಠ ಮಾಡೋದ್ರಲ್ಲೇ ತಲೆಯಲ್ಲಿ ಇಟ್ಕೊಂಡು ಬರಿಬೋದಿತ್ತು. ಅದಕ್ಕೋಸ್ಕರ my favourite ಅವರು. ಸೊ ಮಿಡ್ಲ್ ಸ್ಕೂಲಲ್ಲಿ ಬಂದು ಮಂಜಪ್ಪ ಸರ್ ಅಂತಿದ್ರು, ಮತ್ತು ಸತೀಶ್ ಮಾಸ್ಟ್ರು. ಸತೀಶ್ ಮಾಸ್ಟ್ರು ಬಗ್ಗೆ ಹೇಳಲೇಬೇಕು, ಯಾಕಂದ್ರೆ ನಾನು ಇವತ್ತೊಂದು ಸ್ವಲ್ಪ ಅಲ್ಪ ಸ್ವಲ್ಪ ಇಂಗ್ಲೀಷು ಎ ಬಿ ಸಿ ಡಿನಾರು ಕಲ್ತಿದ್ದೀನಿ ಅಂದರೆ ನಮ್ಮ ಸತೀಶ್ ಮಾಸ್ಟ್ರೇ ಕಾರಣ. ಯಾಕಂದರೆ ಅವರೇ ನಮಗೆ ಇಂಗ್ಲೀಷ್ ಹೇಳ್ಕೊಟ್ಟಿದ್ದು, ಎ ಬಿ ಸಿ ಡಿ ಎಲ್ಲ. ಆ್ಯಂಡ್ ಅವ್ರಿಗೆ ವಿದ್ಯಾ ಬುಕ್ ಆಗಲೇಬೇಕಿತ್ತು ಗೈಸ್. ವಿದ್ಯಾ ಬುಕ್ಕು ಬರ್ದು ಕಳ್ಸೋರು, ವಿದ್ಯಾ ಬೇಕು, Kannada copy writing, English copy writing, Hindi copy writing. Vidya ತಂದಿಲ್ಲ. ವಿದ್ಯಾ ಸ್ವಲ್ಪ ಅವಾಗ ಕಾಸ್ಟ್ಲಿ, ನಿಮಗೆಲ್ಲ ಗೊತ್ತಿರುತ್ತೆ, ನೈಂಟಿ ಕಿಡ್ಸ್ ಗೊತ್ತಿರುತ್ತೆ ವಿದ್ಯಾ ಬುಕ್ಕು ಅಂತ. ಅದು ಸ್ವಲ್ಪ ಕಾಸ್ಟ್ಲಿ. ಬೇರೆ ಯಾವುದೋ ನಂದನೋ ಯಾವುದೋ ತಂದರೆ ಹರಿದಾಕೋರು, ಯಾಕಂದ್ರೆ ಅದು ರೈಟ್ ಮಾರ್ಕಿಂಗ್ ಟಕ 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 ಅಂತ ರೈಟ್ ಹಾಕೊಂಡು ಹೋದಾಗ ಬುಕ್ಕು ಹರಿದೋಗುತ್ತೆ ಹಾಳೆ. ಬಟ್ ವಿದ್ಯಾ ಆದರೆ ಹರಿದೋಗಲ್ಲ. ಆ್ಯಂಡ್ ಎಷ್ಟು ಸಲ ತಿದ್ದಿದ್ರು ಹಾಳೆ ಗಟ್ಟಿರುತ್ತೆ. ಬುಕ್ ತಗೊಂಡೋದ್ರೂ ಕೂಡ ಆ ಬುಕ್ನ ತೆಗ್ದೆಸ್ಬಿಡೋರು, ವಿದ್ಯಾ ಬುಕ್ನೇ ತಕಬಾ ಅಂತ ಹೇಳಿ. ಸೊ ನಾನು ಇವತ್ತು ಅಲ್ಪ ಸ್ವಲ್ಪ ಇಂಗ್ಲೀಷ್ ಕಲ್ತಿದ್ದೀನಿ ಅಂದರೆ ನಮ್ಮ ಸತೀಶ್ ಸರ್ರೇ ಕಾರಣ. ಅವ್ರನ್ನೂ ಮರೆಯೋಕ್ಕಾಗಲ್ಲ, ಅವರು ಕೂಡ ನನ್ನ ಫೇವ್ರೇಟ್ ಇದ್ದರು. ಇಷ್ಟು ವರ್ಷ ಮುಂಡೂರಲ್ಲೇ ಇದ್ದರು, ಈಗ ಒಂದು ನಾ ಮೂರ್ನಾಲ್ಕು ವರ್ಷದಿಂದ ಬೇರೆ ಕಡೆ ಟ್ರಾನ್ಸ್ಫರ್ ಆಗಿದ್ದಾರೆ. ಸೊ ಅವರು ಮತ್ತು ಮಂಜಪ್ಪ ಸರ್ ಅಂತೇಳಿ, ಮಂಜಪ್ಪ ಸರ್ ನನ್ನ ಕಾಂಟ್ಯಾಕ್ಟಲ್ಲೇ ಸಿಗಲಿಲ್ಲ. ಒಂದು ಸಲ ಮಾತಾಡಿಸ್ಬೇಕು ನಮ್ಮ ಸರ್ನ ಅಂತ ಎಷ್ಟು ಅಂದ್ಕೊಂಡ್ರು ಸಿಗಲೇ ಇಲ್ಲ ಅವರು. ಆ್ಯಂಡ್ ಹೈಸ್ಕೂಲಿಗೆ ಬಂದರೆ ನನ್ನ favourite Umesh sir. And P U ಬಂದರೆ ಪಿ ಯುಲಿ ಯಾರೂ ಅಷ್ಟು ನನ್ನ ಫೇವ್ರೇಟ್ ಅಂತ ಇರಲಿಲ್ಲ ಬಿಡಿ, ಪಿ ಯುಲಿ ಯಾರೂ ಇರಲಿಲ್ಲ. ಆ್ಯಂಡ್ ಡಿಗ್ರಿಗೆ ಬಂದರೆ ಮಧು ಸರು, ಶಿವು ಸರು. ಸೊ ಇಷ್ಟು ಜನ, ಇಷ್ಟು ನನ್ನ ಲೈಫು ತುಂಬ ಚೆನ್ನಾಗಿತ್ತು. ಏರುಪೇರಂತೂ ಇದ್ದೇ ಇತ್ತು, ಅಪ್ ಆ್ಯಂಡ್ ಡೌನ್ಸ್ ಇದ್ದೇ ಇರುತ್ತೆ. ಆ್ಯಂಡ್ ನಾನು ಮೀಡಿಯಮ್ ಸ್ಟೂಡೆಂಟು, ಆ ಕಡೆಗೂ ಇಲ್ಲ ಈ ಕಡೆಗೂ ಇಲ್ಲ, ನಾನು ಮಧ್ಯದಲ್ಲಿದ್ದೆ ಅಂತ ಹೇಳ್ಬೋದು. ಇನ್ನೂ ತುಂಬ ಇದ್ದಾವೆ, ಬಟ್ ಏನು ಹೇಳ್ಕೊಂಡು ಹೇಳ್ಕೊಂಡು ಹೋದರೆ ಲೆಂತಿ ವಿಡಿಯೋ ಆಗುತ್ತೆ. ಸೊ ಏನೇನು ಮೇಯ್ನ್ ಇತ್ತು ಅದನ್ನು ಮಾತ್ರ ನಿಮ್ಮ ಹತ್ರ ಶೇರ್ ಮಾಡ್ಕೊಂಡಿದ್ದೀನಿ. ಸೊ ಇದು ನಿಮ್ಗೆ ಇಷ್ಟ ಆಗುತ್ತೆ ಅಂತ ಭಾವಿಸ್ತೀನಿ. ಆ್ಯಂಡ್ ಮತ್ತೆ ಇನ್ನೊಂದು ಹೊಸ ವ್ಲಾಗ್ ಜೊತೆಗೆ ಬರ್ತೀನಿ, ನಿಮ್ಗೆ ತುಂಬ ಇಷ್ಟ ಆಗುತ್ತೆ ಅದು ಕೂಡ ಅಂತ ಹೇಳ್ತಾ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ ಗೈಸ್. ಬಾಯ್.